ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಸಂಜೆ ಮೂರುವರೆ ಮೇಲೆ ವಿಡಿಯೋ ಮಾಡ್ತಾ ಇದ್ದೀನಿ. ಏನಿಷ್ಟ ಲೈಕ್ ಇದೆ ಅಂತ ಅನ್ ಅಂದ್ಕೊಂಡಿದ್ದೀರಾ? ಇದೆಲ್ಲ ಫುಲ್ಲು ನಾನು ಮನೆಗೆ ಏನೇನು ಬೇಕೆಲ್ಲ ನಾನು ಆನ್ಲೈನಲ್ಲಿ ಆರ್ಡ್ರ್ ಮಾಡಿದ್ದೆ, ಅದೆಲ್ಲ ಬಂದಿದೆ. ಇವಾಗ ಅನ್ಬಾಕ್ಸ್ ಮಾಡೋಣ. ಆಲ್ರೆಡಿ ಎಲ್ಲ ನೋಡಿದ್ದೀನಿ, ಯಾಕಂದರೆ ಅಲ್ಲೇ ಒಂದು ಟ್ವೆಂಟಿ ಡೇಸಿಂದನೂ ಬರ್ತಾನೆ ಇದೆ, ಒಂದು ದಿನಕ್ಕೊಂದು, ಒಂದು ಎರಡು ಮೂರು ದಿನಕ್ಕೊಂದು ಆ ಥರ ಬರ್ತಾನೆ ಇದೆ. ಆವಾಗ ನಾನು ಕ್ವಾಲಿಟಿ ಎಲ್ಲ ನೋಡಬೇಕಲ್ವ, ಡ್ಯಾಮೇಜ್ ಇದ್ದರೆ ನಾನು ರಿಟರ್ನ್ ಮತ್ತೆ ಹಾಕಬೇಕು. ಅದಕ್ಕೇ ಎಲ್ಲ ನೋಡಿದ್ದೆ, ಅದನ್ನ ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬೋಲ್ಡ್ಗಳನ್ನ ಬುಕ್ ಮಾಡಿದ್ದೆ ಕಿಚನ್ಗೆ, ಕಿಚನ್ ಮೇಕ್ ಓವರ್ ಮಾಡೋಕ್ಕೆ. ಈ ಥರ ನಾಲ್ಕು ಬೋಲ್ಡ್ ಬಂದಿದೆ. ಲೈನಿಂಗ್ಸ್ ಸಾರಿ ಲೈನ್ಸ್ ಎಲ್ಲ ಚೆನ್ನಾಗಿದೆ ಇದರಲ್ಲಿ, ಎಲ್ಲ ನೋಡಿಬಿಟ್ಟೆ ಬುಕ್ ಮಾಡಿದೆ. ಇದು ತುಂಬ ಇಷ್ಟ ಆಯಿತು ನನಗೆ. ಈ ಥರ ಕಿಚನ್ ಗೋಡೆಗೆ ಹಿಂಗೆ ಹಾಕೋಕ್ಕೆ. ಇವತ್ತು ರೂಮಲ್ಲಿ ಕುತ್ಕೊಂಡು ವಿಡಿಯೋ ಮಾಡ್ತಾ ಇದ್ದೀನಿ. ಹಾಲಲ್ಲಿ ನನ್ನ ಮಕ್ಕಳು ಆಟ ಆಡ್ತಾ ಇದ್ದಾರೆ, ಅದಕ್ಕೆ ರೂಮಲ್ಲಿ ಕುತ್ಕೊಂಡು ವಿಡಿಯೋ ಮಾಡ್ತಾ ಇದ್ದೀನಿ. ಇದು ನಾಲ್ಕು ತರಿಸಿದ್ದೀನಿ. ಇದ್ರದ್ದು ರೇಟ್ ಎಷ್ಟು ಅಂತ ನಾನು ಮರ್ತೋಗ್ಬಿಟ್ಟಿದ್ದೀನಿ, ಇಲ್ಲಿ ಸೈಡಲ್ಲಿ ಹಾಕ್ತೀನಿ ನಾನು, ನೋಡ್ಕೊಳ್ಳಿ. ಚೆನ್ನಾಗಿದೆ, ಕೊಡ್ಬೋದು ಇದಕ್ಕೆ. ಸಮಥಿಂಗ್ ಒನ್ ನೈಂಟಿ ನೈನೋ ಏನೋ ಕೊಟ್ಟೆ ನಾನು. ಇದೊಂದು. ಆಮೇಲೆ ಆಯಿಲ್ ಕಂಟೈನರ್ ತಗೊಂಡೆ. ಇದಕ್ಕೂ ಮುಂಚೆ ಒಂದು ನಾನು ಬುಕ್ ಮಾಡಿ ತಗೊಂಡಿದ್ದೆ, ಆಯಿಲ್ದು ಪ್ಲಾಸ್ಟಿಕ್ಕಲ್ಲಿ ತಗೊಂಡಿದ್ದೆ. ಅದೇನು ನನ್ಗಷ್ಟು ಚೆನ್ನಾಗಿ ಅನಿಸ್ಲಿಲ್ಲ. ಆಮೇಲೆ ಅದು ಲಿಡ್ಡು ಮುರಿದೋಯ್ತು, ಹಿಂಗೆ ಪ್ರೆಸ್ ಮಾಡಿ ಆಯಿಲ್ ಹಾಕೊಳ್ತಾರಲ್ಲ ಅದು ಮುರಿದೋಯ್ತು. ಅದಕ್ಕೆ ನಾನು ಈ ಸತಿ ಸ್ಟೀಲ್ ತಗೊಂಡಿದ್ದೀನಿ. ಈ ಥರ ಇದೆ, ಒಂದು ಲೀಟರ್ ಹಿಡಿಯುತ್ತೆ, ಚೆನ್ನಾಗಿದೆ. ಆಮೇಲೆ ಇದು ಈ ರೀತಿ ಕ್ಲೋಸ್ ಮಾಡ್ಕೊಳ್ಳೋದು, ಇದು ಕ್ಯಾಪ್ ಈ ಥರ ಇದೆ. ಇದಕ್ಕೆ ಎಷ್ಟು ಕೊಟ್ಟೆ ಅಂತ ಮರ್ತೋಗಿದ್ದೀನಿ ನಾನು. ಇದ್ರದ್ದು ಅಲ್ಲಿ ಹಾಕ್ತೀನಿ, ನೋಡ್ಬೋದು. ಹ್ಞೂ ಇದೊಂದು ಈ ಥರ ಒಂದು ವಾಲ್ದು ಇದನ್ನು ತಗೊಂಡಿದ್ದೀನಿ. ಯಾಕಂದರೆ ಇದನ್ನೆಲ್ಲ ಹಾಕೋಕ್ಕೆ ಗೋಡೆಗೆ ಮಳೆ ಹೊಡೆಯೋದ್ರಕ್ಕಿಂತ ಇದು ಸ್ಟಿಫಾಗಿ ಕುತ್ಕೊಳ್ಳುತ್ತೆ ಅಂತ ತಗೊಂಡಿದ್ದೀನಿ ನಾನು. ಇದೆಲ್ಲ ಫಸ್ಟ್ ಟೈಮ್ ಯೂಸ್ ಮಾಡ್ತಾ ಇರೋದು. ಈ ಥರ ಇದೆ, ಇದಕ್ಕೆ ಈ ಥರ ಹಿಂಗೆ ಹಾಕಿ ಟೈಟು ಮಾಡ್ಕೊಳ್ಬೋದು. ಈ ಥರ ಇದೆ, ಚೆನ್ನಾಗಿದೆ. ಹತ್ತು ಪೀಸ್ ಬಂದೈತೆ. ಹತ್ತು ಪೀಸ್ಗೆ ನಾನು ಅದೆಷ್ಟೋ ಕೊಟ್ಟೆ, ಅದನ್ನು ಹಾಕ್ತೀನಿ ನೋಡಿ. ಆ್ಯಂಡ್ ಇದು ಲೀವ್ಸ್, ಎಲೆಗಳು ಈ ಥರ ಚೆನ್ನಾಗಿದೆ. ಇದು ಇದು ಟೋಟಲ್ ಐದು ಪೀಸ್ ತಗೊಂಡಿದ್ದೀನಿ ನಾನು. ಇದು ಸುಮಾರು ಒಂದೂವರೆ ಮಾರು ಬರುತ್ತೆ, ಒಂದೂವರೆ ಮಾರಷ್ಟು ಬರುತ್ತೆ. ಐದು ಪೀಸ್ ತಗೊಂಡಿದ್ದೀನಿ.
ಅಮ್ಮ ಯಾಕಮ್ಮ ಮನೇಲಿ ಐತೆ, ಮನೇಲಿ ಎಲ್ಲ.
ಆಮೇಲೆ ಇದು ಇನ್ನು ಮೂರು ಪ್ರಾಡಕ್ಟ್ ಬರಬೇಕು, ತುಂಬ ಲೇಟ್ ಆಗುತ್ತೆ ಅಂತ ನಾನು ಬೇಗನೆ ಸ್ಟಾರ್ಟ್ ಮಾಡಿದೆ. ಈ ಥರ ಚೌಲಿ ತಗೊಂಡಿದ್ದೀನಿ, ಕಾಂಬೋ ಎರಡು. ಇದಕ್ಕೆ ಮುನ್ನೂರ ನಲ್ವತ್ತೈದು ರೂಪಾಯಿಯೋ ಏನೋ ಕೊಟ್ಟಿದ್ದೀನಿ. ಇದು ಜಡೆ ಅಲ್ಲ, ಇದು ಬೆಂಡ್ ಒಳಗಡೆ ಒಂಥರ ಸ್ಪಾಂಜ್ ಹಾಕೈತೆ, ಅದರಲ್ಲಿ ಈ ಥರ ವರ್ಕ್ ಮಾಡಿರೋದು.
ಅಮ್ಮ
ಚೆನ್ನಾಗಿದೆ ಈ ಥರ ಡಿಸೈನ್. ಆಮೇಲೆ ಕೆಳಗಡೆ ಈ ಥರ ಕುಚ್ಚು ಕೊಟ್ಟಿದ್ದಾರೆ, ಈ ಥರ ಚೆನ್ನಾಗಿದೆ. ಒಡೆದೋಗುತ್ತೆ ಚಿನ್ನಿಮ ಇಡು.
ಬಾಟಲ್
ಆಮೇಲೆ ಈ ಥರದ ಒಂದು ಡಿಸೈನ್ ಕಾಂಬೋಲಿ ಇದಕ್ಕೂ ಕುಚ್ಚು ಕೊಟ್ಟಿದ್ದಾರೆ. ಇದು ಜುಟ್ಟಲ್ಲ, ಅಂದರೆ ಚೌಲಿ ಎಲ್ಲ, ಚೌಲಿಲಿ ಮಾಡಿಲ್ಲ, ಒಳಗಡೆ ಬೆಂಡಿದೆ ಅದರಲ್ಲಿ. ಎರಡು ಡಿಸೈನು ಚೆನ್ನಾಗಿದೆ.
ಚಿಕನ್.
ಯಾಕಂದ್ರೆ ನನ್ನ ಮಗಳಿದ್ದಾಳಲ್ಲ, ಅವಳಿಗೆ ಒಂದೊಂದೇ ಈಗಿಂದನೇ ಒಂದೊಂದೇ ನಾನು ತೆಗ್ದಿಟ್ಕೊಳ್ಳೋಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಅವಳಿಗೆ ಟ್ರೆಡಿಷ್ನಲ್ ಆಗಿ ರೆಡಿ ಮಾಡೋಕೆ ನಂಗೆ ತುಂಬ ಇಷ್ಟ. ನಮ್ಮ ಮನೆಯವ್ರಿಗೆ ಅವಳು ಮಾಡ್ರನ್ ಆಗಿರ್ಬೇಕು, ಅವಳು ಜೀನ್ಸ್ ಪ್ಯಾಂಟು ಟೀ ಶರ್ಟ್ ಹಾಕ್ಕೊಳ್ಬೇಕು ಅಂತ ಅವ್ರು ಆಸೆ ಪಡ್ತಾರೆ. ನಾನು ಹಂಗಲ್ಲ, ನನ್ನ ಲಂಗ ಬ್ಲೌಸು ಸೀರೆ ಈ ಥರ ಎಲ್ಲ ಹಾಕಿ ರೆಡಿ ಮಾಡಬೇಕು ನನ್ನ ಮಗಳಿಗೆ ಅಂತ ಆಸೆ ಇದೆ. ಅದಕ್ಕೆ ಈ ಥರ ತಗೊಂಡಿದ್ದೀನಿ ಎರಡು. ಇದು ಲೈಟ್ ವೆಯ್ಟ್, ವೆಯ್ಟ್ ಇಲ್ಲ, ಚೆನ್ನಾಗಿದೆ, ಕೊಡ್ಬೋದು ಅನಿಸ್ತು.
ಆಮೇಲೆ ಇವೆರಡು ಕಾಂಬೋದಲ್ಲಿ ಬಂದಿದೆ ಇದು. ಇದು ಓಲೆ ಸ್ಟ್ಯಾಂಡ್ ಒಂದು.
ಈ ಓಲೆ ಸ್ಟ್ಯಾಂಡಿಗೆ ಮೂರು ಸ್ಟೆಪ್ ಬಂದ ಬಂದಿದೆ. ಅದು ಸೆಂಟ್ರಲ್ಲಿ ಅದು ಗ್ಯಾಪ್ ಕೊಟ್ಟಿರ್ತಾರಲ್ಲ, ಅಲ್ಲಿಗೆ ಓಲೆ ಹಾಕ್ಕೋಬೇಕು. ನಾನು ಏನೇ ಕೆಲಸ ಮಾಡೋಕ್ಕೆ ಹೋಗ್ತೀನಿ ಅಂದರೆ ನನ್ನ ಮಕ್ಕಳು ನಾನು ಬರ್ತೀನಿ ಅಂತ ಹೇಳ್ತಾರೆ. ಆ ಮೂರು ವೀಲ್ ಮಧ್ಯದಲ್ಲಿ ಒಂದು ಟ್ಯೂಬ್ ಕೊಟ್ಟಿರ್ತಾರೆ, ಅದನ್ನು ಹಾಕಿ ಅಲ್ಲಿ ಲಾಸ್ಟಲ್ಲಿ ನಟ್ಟಿರುತ್ತೆ, ಅದನ್ನ ಫುಲ್ ಟೈಟ್ ಮಾಡಿಕೊಂಡ್ರೆ ಸ್ಟ್ಯಾಂಡ್ ರೆಡಿ ಆಗುತ್ತೆ.
ಆಮೇಲೆ ಬಳೆ ಸ್ಟ್ಯಾಂಡ್ ಒಂದು. ಇದನ್ನ
ಬಳೆ ಸ್ಟ್ಯಾಂಡು ಸಹ ತರಿಸ್ಕೊಂಡಿದ್ದೆ ಎರಡು ಕಾಂಬೋದಲ್ಲಿ. ಅದಕ್ಕೆ ಎರಡು ಆ ಕಡೆ ಈ ಕಡೆ ಇಡೋಕ್ಕೆ ಸಪೋರ್ಟಿಂಗಾಗಿ ಎರಡು ಸ್ಟ್ಯಾಂಡ್ ಕೊಟ್ಟಿರ್ತಾರೆ. ಅದರಲ್ಲಿ ಮಧ್ಯದಕ್ಕೆ ಫಿಟ್ ಮಾಡೋಕ್ಕೆ ಅಂತ ಮೂರು ಕಡ್ಡಿ ಕೊಟ್ಟಿರ್ತಾರೆ, ಅದಕ್ಕೆ ತಿರ್ಪನ್ನು ಕೊಟ್ಟಿರ್ತಾರೆ. ಅದನ್ನು ಹಾಕಿ ಟೈಟಾಗಿ ಫಿಟ್ ಮಾಡ್ಕೋಬೇಕು. ಒಂದು ಸೈಡ್ ಫಿಟ್ ಮಾಡ್ಕೊಂಡ್ಮೇಲೆ ಇನ್ನೊಂದು ಸೈಡು ಫಿಟ್ ಮಾಡಿಕೊಂಡೆ. ನನ್ನ ಮಗ ಅಂತೂ ನಾನು ಏನು ಮಾಡೋಕ್ಕೆ ಹೋದ್ರೂ ಅಮ್ಮ ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಬಂದು ಬಂದು ಕುತ್ಕೊಂಡು ಬಿಡ್ತಾನೆ. ಆದರೂ ಅದೇನೋ ಒಂಥರ ಖುಷಿ ಇರುತ್ತೆ ಮಕ್ಳ ಜೊತೆ ಏನಾದರೂ ಒಂದು ಟ್ರೈ ಮಾಡ್ತಾಯಿದ್ರೆ. ಆಮೇಲೆ ಇದು ರೆಡ್ ಕಲರ್ದು ಸ್ಟ್ಯಾಂಡ್ಗಳು ಕೊಟ್ಟಿರ್ತಾರೆ ಮೂರು ಬಳೆ ಹಾಕ್ಕೊಳ್ಳೋಕ್ಕೆ. ಅದನ್ನು ಹಾಕ್ಕೊಂಡ್ರೆ ನಮ್ಮ ಬಳೆ ಸ್ಟ್ಯಾಂಡ್ ರೆಡಿ. ವಾರ್ಡ್ರೂಪ್ ಎಲ್ಲ ಕ್ಲೀನ್ ಮಾಡಿದ್ದು ಅವತ್ತೇ ಕ್ಲೀನ್ ಮಾಡಿಬಿಟ್ಟಿದ್ದೆ ವಾರ್ಡ್ರೂಪ್ ಬಟ್ಟೆಗಳನ್ನೆಲ್ಲ. ಬಟ್ ಅದು ಮೇಕಪ್ದು ಮತ್ತು ಜ್ಯುವೆಲ್ಸ್ ಸೆಟ್ಟು ಅವೆಲ್ಲ ಒಂದೇ ಬಾಕ್ಸ್ಗೆ ಹಾಕಿ ಮಡಗಿದ್ದೆ. ಅದಕ್ಕೆ ಅಂತಲೇ ನಾನಿದು ಬಾಕ್ಸ್ಗಳನ್ನ ತರಿಸ್ಕೊಂಡಿದ್ದೆ. ಫಸ್ಟು ನನ್ನ ಮೇಕಪ್ ಪ್ರಾಡಕ್ಟ್ಸ್ನೆಲ್ಲ ಒಂದಕ್ಕೆ ಇಟ್ಬಿಟ್ಟೆ. ನನ್ನ ಮಗಳಿಗೆ ಮೇಕಪ್ ಅಂದರೆ ತುಂಬ ಇಷ್ಟ. ಅವಳು ಬಂದು ಅಮ್ಮ ನಂದು ಮೇಕಪ್ಪು ನಂದು ಮೇಕಪ್ಪು ಅಂತ ಅಳ್ತಿದ್ಲು. ಆದರೂ ಬೈದು ನಾನು ತೆಗ್ದಿಟ್ಬಿಟ್ಟೆ. ಆಮೇಲೆ ಅದನ್ನ ಮೇಕಪ್ ಬಾಕ್ಸ್ಗಳಿಗೆ ಮೇಕಪ್ ಐಟಮ್ಸ್ ಎಲ್ಲ ಹಾಕಿ ಎತ್ತಿಟ್ಟೆ. ಆಮೇಲೆ ಜ್ಯುವೆಲ್ಸ್ ಎಲ್ಲ ಹಾಕ್ಕೊಳ್ಳೋಕ್ಕೆ ಇದು ಮಾಡಿದೆ. ಇದು ತುಂಬ ವರ್ಷಗಳದು, ನಾಲ್ಕು ನಾಲ್ಕೈದು ವರ್ಷದಿಂದನೂ ನಾನು ಈ ಜ್ಯುವೆಲ್ಸ್ ಎಲ್ಲ ಇಟ್ಕೊಂಡಿದ್ದೀನಿ. ಈಗ ತೋರಿಸ್ತಾ ಇರೋದನ್ನ ಜ್ಯುವೆಲ್ಸ್ ಮಾತ್ರ ಈಗ ತರಿಸ್ಕೊಂಡಿರೋದಷ್ಟೇ. ಅದನ್ನು ನೋಡಿ ಚೆನ್ನಾಗಿದೆ ಅಂತ ತರಿಸ್ಕೊಂಡಿದ್ದೆ. ಈ ಬ್ಯಾಂಡು ಸಹ ಅಷ್ಟೇ ತುಂಬ ದಿನ ಆಗಿತ್ತು. ಇದು ನನ್ನ ಮಗನ ಕೃಷ್ಣ ರೆಡಿ ಮಾಡೋಕ್ಕೋಸ್ಕರ ತಗೊಂಡಿದ್ದಿದ್ದು, ಅದೇನು ಹೂವದ್ದು ಇದು. ಮತ್ತು ಅದೆಲ್ಲ ನಾನು ಕೃಷ್ಣಂಗೆ ರೆಡಿ ಮಾಡೋಕ್ಕೆ ಅಂತಲೇ ತಗೊಂಡಿದ್ದೆ. ಅದಾದಮೇಲೆ ಆ ಬಾಕ್ಸ್ನು ಫಿಲ್ ಮಾಡಿ ಎತ್ತಿಟ್ಬಿಟ್ಟೆ. ಆಮೇಲೆ ನನ್ನ ಮಕ್ಕಳು ಏನು ಮಾಡಿದರು, ಆ ಕ್ಲಿಪ್ದೆಲ್ಲ ತೆಗೆದು ತೆಗೆದು ಎಸ್ದ್ಬಿಟ್ಟಿದ್ರು. ಅದನ್ನೆಲ್ಲ ಎತ್ತಿ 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 ಒಂದು ಬಾಕ್ಸ್ಗೆ ಹಾಕ್ಕೊಂಡು ಇಟ್ಕೊಂಡಿದ್ದೆ ನಾನು. ಈ ಬಾಕ್ಸು ಸ್ವಲ್ಪ ತುಂಬ ಚಿಕ್ಕದಾಗ್ಬಿಡ್ತು, ಅದು ಫುಲ್ಲಾಗ್ಬಿಡ್ತು. ಅದಕ್ಕೆ ನಾನು ಒಂದು ದೊಡ್ಡದು ಬಾಕ್ಸ್, ಓಲೆ ಬಾಕ್ಸ್ ಇತ್ತಲ್ಲ, ಈ ಓಲೆನ ಸ್ಟ್ಯಾಂಡ್ಗೆ ಹಾಕ್ಕೊಳ್ಳೋಣ ಅಂದ್ಬಿಟ್ಟು ಆ ಬಾಕ್ಸ್ಗೆ ಕ್ಲಿಬ್ಬು, ಟಿಕ್ ಟಾಕ್ ಕ್ಲಿಬ್ಬು, ಆಮೇಲೆ ಹೇರ್ ಪಿನ್ನು, ದಬ್ಬೆ ಹೇರ್ ಪಿನ್ ಅಂತ ಬರುತ್ತಲ್ಲ ಅದನ್ನು ಫಿಲ್ ಮಾಡಿಕೊಂಡೆ. ಆಮೇಲೆ ಈ ಬಾಕ್ಸ್ಗಳಿಗೆ ರಬ್ಬರ್ಗಳು ನಾನು ಡಿಸೈನ್ ಜಡೆಗಳು ಹಾಕ್ತಾಯಿರ್ತೀನಿ ನನ್ನ ತಮ್ಮನ ಹೆಂಡ್ತಿಗೆ. ಅದಕ್ಕೆ ನಾನು ಅದನ್ನೆಲ್ಲ ತೆಗ್ದು ಇಟ್ಕೊಂಡಿರ್ತೀನಿ. ಆಮೇಲೆ ಪಿನ್ನೂ ಅಷ್ಟೇ, ನಾನು ಲೂಸು ಅದು ತೊಗೊಳಕ್ಕೆ ಹೋಗಲ್ಲ, ಪ್ಯಾಕೆಟ್ ಫುಲ್ ಪ್ಯಾಕೆಟ್ ತೊಗೊಳ್ತೀನಿ. ಇದು ನಾನು ಬೇಕಾದಾಗೆಲ್ಲ ನನ್ನ ಕೈಗೆ ಬೇಗ ಸಿಗಲಿ ಅಂದ್ಬಿಟ್ಟು ನಾನು ಇದ್ರೊಳಗೆ ಹಾಕಿ ಇಟ್ಕೊಂಡ್ಬಿಡ್ತೀನಿ. ರಬ್ ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಬೆಲ್ ಬಟನ್ ಆನ್ ಮಾಡ್ಕೊಳ್ಳಿ. ನಾನು ಮಾಡೋ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಯಾರೆಲ್ಲ ಕೊನೆವರೆಗೂ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾ ಇದ್ದೀರಾ ಅವ್ರಿಗೆಲ್ಲ thank you so much. ನನ್ನ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಹಿಂದಿನ ವೀಡಿಯೋಸ್ನೆಲ್ಲ ನೋಡಿ ಸಪೋರ್ಟ್ ಮಾಡಿ. ಬಾಯ್.